Hey everyone, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೇನೆ. ನೋಡಿ ಫ್ರೆಂಡ್ಸ್, ನೀವು ನೋಡಾತಿರಿ Sanvi fashion tech. ನೋಡಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ನಾನು ನಿಮ್ಗೆ ಮತ್ತೊಂದು ಇಂಪಾರ್ಟೆಂಟ್ ವಿಡಿಯೋ ತಂದೇನ್ರಿ. ಅದೇನಂದ್ರೆ ನಾನು ನಿಮಗೆ ಗೊತ್ತಿರೋ ಹಂಗೆ ಒಂದು 5-6 ವಿಡಿಯೋಸು 7 ವಿಡಿಯೋಸು ಆತೇನ್ರಿ. ನಾನು ಬೋಟ್ ನೆಕ್ಕಿನ ಬ್ಲೌಸ್ಗಳನ್ನ ಹಾಕಾತೀನಿ, ಎಕ್ಸ್ಪ್ಲೇನ್ ಮಾಡಿ ಹೇಳಾತೀನಿ, ಥೇರಿ ಕ್ಲಾಸಸ್ಸು ಹಾಕಾತೀನಿ, ಆಮೇಲೆ ಕಟ್ಟಿಂಗ್ ಮಾಡಿ ತೋರ್ಸಾತೀನಿ. ಆಮೇಲೆ ಕೆಲವೊಂದು ಜನ ಕಮೆಂಟ್ ಹಾಕಿದ್ರ ಆ ಕಮೆಂಟಿಗೆ ತಕ್ಕಂಗೆ ಆ ಸೈಜಿನ ಪ್ರಕಾರನ ನಾನು ಕಟಿಂಗ್ ಮಾಡಿನೂ ತೋರ್ಸೀನಿ. 38 ಸೈಜಿಂದನು boat neck, back boat neck, front deep ನೆಕ್ಕಿನ ಬ್ಲೌಸ್ನು cut ಮಾಡಿ ತೋರ್ಸೀನಿ, ಪೇಪರ್ ಕಟ್ಟಿಂಗು. ಅದಾದಮೇಲೆ ನನಗೆ ಕಮೆಂಟ್ ಹಾಕಿದವ್ರದ್ದು ಸ್ವಲ್ಪ ಡೌಟ್ ಇತ್ತು. ಅವ್ರದ್ದು ಬ್ಯಾಕ್ ನೆಕ್ ನಾನು ಬೋಟ್ ನೆಕ್ ಮಾಡಿ ಅವ್ರದ್ದು 32 ಸೈಜು, ಹಾಂ 32 ಸೈಜ್ದವ್ರದ್ದು ನಾನು ಅವ್ರದ್ದು ಡೌಟ್ ಕ್ಲಿಯರ್ ಮಾಡೀನಿ. ಕಮೆಂಟ್ ಬಾಕ್ಸ್ದಾಗ ಹಾಕಿದ್ರು ಅವರು. ಅವ್ರದ್ದು ನಾನು ಡೌಟ್ ಕ್ಲಿಯರ್ ಮಾಡಿ ಬೋಟ್ ನೆಕ್ಕಿನ ಬ್ಲೌಸ್ ನಾನು ಮಾರ್ಕ್ ಮಾಡಿ ತೋರ್ಸೇನಿ. ಇವತ್ತು ಏನು ತೋರ್ಸಾತೇನಿ ಅಂದ್ರೆ ಭಾಳ ಇಂಪಾರ್ಟೆಂಟ್ ಒಂದು ವಿಡಿಯೋ ಐತಿ ಇದು. ಭಾಳ ಜನಕ್ಕೆ ಭಾಳ ಡೌಟ್ ಇರ್ತೈತಿ, ಭಾಳ ಜನಕ್ಕೆ ತಲ್ಬ್ಯಾನ್ ಆಗೋವಂಥ ಕಟಿಂಗ್ ಇದು. ಅದೇನಂದ್ರೆ ಬೋಟ್ ನೆಕ್ ಒಳಗೆ, ಬೋಟ್ ನೆಕ್ ಅನ್ನೋಕ್ಕಿಂತ ಇದು ಕ್ಲೋಸ್ ನೆಕ್ ನೋಡ್ರಿ. ಅಂದ್ರೆ ಬ್ಯಾಕ್ ಸೈಡ್ ಯಾವ ನೆಕ್ಕೂ ಇರೋದಿಲ್ಲ, ಜಸ್ಟ್ ಒಂದು ಹಾಫ್ ಇಂಚ್ ಅಥವಾ ನೆಕ್ಕ ಹಿಡ್ಕೊಳ್ಳೋದಿಲ್ಲ, ಪೂರ್ತಿ ಕ್ಲೋಸ್ ಆಗಿರ್ತೈತಿ ಬ್ಯಾಕ್ ಸೈಡ್. ಫ್ರಂಟ್ ಮಾತ್ರ ಅವರು ನಾರ್ಮಲಾಗಿ ಹೆಂಗೆ ಡೀಪ್ ನೆಕ್ ಇಟ್ಕೋತಾರ, 6.5 6 ಈ ಥರ ಇಟ್ಕೋಬೋದು. ಬಟ್ ಬ್ಯಾಕ್ ಸೈಡ್ ಮಾತ್ರ ಕ್ಲೋಸ್ ಆಗಿರ್ತೈತಿ ಈ ಒಂದು ನೆಕ್. ಅದಕ್ಕೆ ಒಂದು ಕ್ಲೋಸ್ ನೆಕ್ಕಿನ ಬ್ಲೌಸ್ ಕಟ್ಟಿಂಗ್ನ ತೋರಿಸ್ರಿ ಅಂತ ಕಮೆಂಟ್ ಬಾಕ್ಸ್ದಾಗ ನಾನು ಕಮೆಂಟ್ ಹಾಕಿದ್ರು ನನ್ನ ವ್ಯೂವರ್ಸು. ನಿಮಗೆ ಗೊತ್ತಿರೋ ಹಂಗೆ ನಾನು ನಮ್ಮ Sanvi fashion tech ಒಳಗೆ ಏನು ಮಾಡ್ತೇನೆ ರೀ, ನನ್ನ ವ್ಯೂವರ್ಸು ನನ್ನ ಕಮೆಂಟ್ ಬಾಕ್ಸ್ದಾಗ ಏನು ಕಮೆಂಟ್ ಹಾಕ್ತಾರ, ಅವ್ರು ಏನು ನನಗೆ ಹೇಳ್ಕೊಡಂತಾರಲ್ಲ ಅದನ್ನು ನಾನು ನಿಮ್ಗೆ ವಿಡಿಯೋಸ್ ಹಾಕ್ತಿರ್ತೇನೆ. ಹಂಗೆ ನಿಮಗೂ ಏನಾದರೂ ಡೌಟ್ಸ್ ಇತ್ತಂದ್ರೆ ನನ್ನ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಫಸ್ಟ್ ಟೈಮ್ ನೋಡಕ್ಕೆ ಕುಂತಿದ್ರಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡಿರಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಅಂದ್ರೆ ನಿಮಗೆ ನೆಕ್ಸ್ಟ್ ನನ್ನ ವಿಡಿಯೋಸು ಲಘುನ ಬಂದು ತಲುಪ್ತಾವು. ಈ ಒಂದು ವಿಡಿಯೋ ಇಷ್ಟ ಆಗಿತ್ತಂದ್ರೆ, ಯೂಸ್ಫುಲ್ ಐತಿ ಅಂತ ಅನ್ಸಿತ್ತಂದ್ರೆ ಒಂದು ಲೈಕ್ ಮಾತ್ರ ಕೊಡ್ರಿ ಫ್ರೆಂಡ್ಸ್ ನೀವು. ಇವತ್ತು ನಾನು ನಿಮಗೆ ಕ್ಲೋಸ್ ನೆಕ್ ಕಟಿಂಗ್ನ ಅಂದ್ರೆ ಬ್ಯಾಕ್ ಸೈಡಿಂದು ಕ್ಲೋಸ್ ನೆಕ್ ಇರ್ತೈತಲ್ಲ, ಆ ಬ್ಯಾಕ್ ಸೈಡ್ ಪಾರ್ಟಿಂದು ನಾನು ಕ್ಲೋಸ್ ನೆಕ್ದು ಪೂರ್ತಿ ಎಕ್ಸ್ಪ್ಲೇನ್ ಮಾಡಿ ನಿಮ್ಗೆ ಮಾರ್ಕ್ ಮಾಡಿ ಕಟಿಂಗ್ ಮಾಡಿ ತೋರಿಸ್ತೇನಂತ. ತಡ ಮಾಡಲಾರ್ದ ಫಟಾಫಟ್ ಅಂತ ತೋರಿಸ್ಬಿಡ್ತೇನೆ. ನಿಮ್ದಂತೂ ಟೈಮ್ ವೇಸ್ಟ ಮಾಡೋದಿಲ್ಲ, ಭಾಳ ಈಸಿ ಐತಿ. ಬಟ್ ಏನಂದ್ರೆ ನಾವು ಒಂದು 9 ಮೆಜರ್ಮೆಂಟ್ ನಿಮಗೆ ತೋರಿಸಿದ್ನಲ್ಲ ಈ ಹಿಂದೆ, ಬೋಟ್ ನೆಕ್ ಬ್ಲೌಸಿನ ಮೆಜರ್ಮೆಂಟು, ನಾರ್ಮಲ್ ರೌಂಡ್ ನೆಕ್ ಇದ್ದಿದ್ದು ಮೆಜರ್ಮೆಂಟ್ ಎಲ್ಲ ಸೈಜಸ್ದು ತೋರ್ಸೇನಿ. ಚಾರ್ಟು ಯಾರ್ಯಾರೆಲ್ಲ ನೋಡಿಲ್ಲ ನನ್ನ ಚಾನಲಿಗೆ ವಿಸಿಟ್ ಮಾಡಿಬಿಟ್ಟು ನೋಡಿರಿ, ಭಾಳ ಯೂಸ್ಫುಲ್ ಅದಾವು. ಬಟ್ ಆ ಮೆಜರ್ಮೆಂಟ್ ತಕ್ಕಂಗೆ ಈ ಮೆಜರ್ಮೆಂಟ್ ಬರೋದಿಲ್ಲ. ಇದು ಕ್ಲೋಸ್ ನೆಕ್ ಇದ್ದಾಗ ಇದು ಬೇರೆ ಥರನ ಬರ್ತೈತೆ ನೋಡ್ರಿ ಇದು ಮೆಜರ್ಮೆಂಟ್. ನಿಮ್ಗೆ ನಂದೊಂದು ಕಸ್ಟಮರ್ದು ಮೆಜರ್ಮೆಂಟ್ ಐತಿ, ಅದನ್ನು ತೋರಿಸಿ ನಿಮಗೆ ಇಲ್ಲಿ ಮಾರ್ಕ್ ಮಾಡಿ ತೋರಿಸ್ತೀನಿ. ಬರ್ರಿ ಫ್ರೆಂಡ್ಸ್, ನಮ್ಮ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ನೀವು ನೋಡಿ ಸ್ಕಿಪ್ ಮಾಡಲಾರ್ದ ನೋಡ್ಕೊತ ಹೋಗ್ರಿ, ಅಂದ್ರೆ ನಿಮಗೆ ಗೊತ್ತಾಗ್ತೈತಿ. ಸ್ಕಿಪ್ ಮಾಡಿದ್ರೆ ಗೊತ್ತಾಗೋದಿಲ್ಲ. ನಡು ನಡು ನಾನು ಎಕ್ಸ್ಪ್ಲೇನ್ ಮಾಡ್ತಿರ್ತೀನಿ ಮಾತಾಡ್ಕೊತ, ನೀವು ಸ್ಕಿಪ್ ಮಾಡಿದ್ರೆ ಅಂದ್ರೆ ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ನೋಡ್ರಿ ಈಗ ತೋರಿಸ್ತೀನಿ ನಂದು ಒಂದು ಕಸ್ಟಮರ್ದು ಮೆಜರ್ಮೆಂಟ್, ಒಬ್ಬರದ್ದು ಯಾರ್ದಾರು ತೊಗೊಳ್ಳೋಣಂತ.
ಹಾಂ, ಇದೇ ತೊಗೊಳ್ಳೋಣಂತ. ಇದು ಒಂದು 34 ಸೈಜಿಂದು, ಅಂದರೆ ಇದು ಅಪ್ಪರ್ ಚೆಸ್ಟು 33 ಐತಿ, ಮಿಡಲ್ ಚೆಸ್ಟು ಅಂದ್ರೆ ಅವ್ರದ್ದು ಫುಲ್ ಬಸ್ಟು 34 ಐತಿ. ಅಂದರೆ ಇದು 34 ಸೈಜಿಂದು ಮೆಜರ್ಮೆಂಟ್ ಆಯ್ತು. ಆಮೇಲೆ ಇದು ಅವ್ರದ್ದು ವೆಸ್ಟು 28. ಆಮೇಲೆ ಅವ್ರದ್ದು ಶೋಲ್ಡ್ರು 14 ಐತಿ, ಫುಲ್ ಲೆಂತು 14. ಪೂರ್ತಿ ಎಲ್ಲ ನಾ ಮೆಜರ್ಮೆಂಟ್ ಬರ್ಕೊಂಡಿನಿ. ಇದೇ ಮೆಜರ್ಮೆಂಟಿಗೆ ತಕ್ಕಂಗೆ ನಾನಿಲ್ಲಿ ಕ್ಲೋಸ್ ನೆಕ್ ಮಾಡಿ ತೋರಿಸ್ತೀನಿ. ಯೂಸ್ಫುಲ್ ಐತಿ, ಭಾಳ ಮಸ್ತ್ ಐತಿ ಇದು ವಿಡಿಯೋ. ಭಾಳ ಜನಕ್ಕೆ ಭಾಳ ಡೌಟ್ ಇರ್ತೈತಿ ಹೆಂಗೆ ನಾವು ಕ್ಲೋಸ್ ನೆಕ್ಕಿನ ಬ್ಲೌಸ್ ಕಟ್ ಮಾಡೋದು ಅಂಥೇಳಿ. ಈ ಮೆಜರ್ಮೆಂಟಿಗೆ ತಕ್ಕಂಗೆ ನಾ ಈ ಒಂದು ಕಟ್ಟಿಂಗ್ ಮಾಡಿ ತೋರಿಸ್ತೀನಿ, ನೋಡ್ಕೊರಿ. ಇದು ಮೆಜರ್ಮೆಂಟ್, ಇದು 34 ಸೈಜಿಂದ ಇದು ಮೆಜರ್ಮೆಂಟು. 34 ಸೈಜಿಂದು ಶೋಲ್ಡ್ರು 14 ಐತಿ. ಇವಾಗ ಇದನ್ನು ಕಟ್ ಮಾಡಿ ನಿಮ್ಗೆ ತೋರಿಸ್ತೇನೆ ಬರ್ರಿ ಫ್ರೆಂಡ್ಸ್. ಪೂರ್ತಿ ಕಂಪ್ಲೀಟಾಗಿ ಚೇಂಜೇ ಇರ್ತೈತ್ರಿ ಇದು ಕಟ್ಟಿಂಗು. ಯಾಕಂದ್ರೆ ಇದು ಶೋಲ್ಡ್ರೂ ಜಾಸ್ತಿ ಬರ್ತೈತಿ, ಯಾಕಂದ್ರೆ ಅದು ಕ್ಲೋಸ್ ನೆಕ್ ಅಲ್ಲ, ಕ್ಲೋಸ್ ನೆಕ್ ಇರೋದ್ರಿಂದ ಶೋಲ್ಡ್ರ್ ವಿಡ್ತ್ನು ನಮಗೆ ಜಾಸ್ತಿ ಬರ್ತೈತಿ, ನೆಕ್ ವಿಡ್ತು ಕಮ್ಮಿ ಇರ್ತೈತಿ. ನೆಕ್ ವಿಡ್ತ್ ಕಮ್ಮಿ, ಶೋಲ್ಡರ್ ವಿಡ್ತ್ ಜಾಸ್ತಿ ಬರ್ತೈತಿ. ಆಮೇಲೆ ಕ್ಲೋಸ್ ನೆಕ್ ಇರೋದ್ರಿಂದ ಬ್ಯಾಕ್ ಸೈಡ್ ನಮ್ಗೆ ಪೂರ್ತಿ ಕ್ಲೋಸ್ ಆಗಿರ್ತೈತಿ. ಫ್ರಂಟ್ ಸೈಡ್ ಬೇಕಾದ್ರೆ ನಾವು ಕ್ಲೋಸು ಮಾಡ್ಕೋಬೋದು, ಅಥವಾ ನಾವು ಫ್ರಂಟ್ ಸೈಡು ಡೀಪ್ ನೆಕ್ ಇಟ್ಕೋಬೋದು. 6 ಅಥವಾ 6.5, 6, 6.5 ಇಟ್ಕೋಬೋದು, ಆ ಥರನೂ ಮಾಡ್ಕೋಬೋದು. ನಾರ್ಮಲ್ ಆಗಿ ಕೆಲವೊಬ್ಬರು 60+ 60 ವರ್ಷದ ಮ್ಯಾಗ, 65 ವರ್ಷದ ಮ್ಯಾಗೂ ಇದು ಥರನೂ ಬ್ಲೌಸ್ ಹಾಕೋತಾರ. ನಾನು 60 ವರ್ಷದ ಮ್ಯಾಗ ಅಜ್ಜಿಗಳು ಬ್ಲೌಸು ಹೆಂಗೆ ಕಟ್ ಮಾಡೋದಂಥೇಳಿ ವಿಡಿಯೋಸ್ಗಳನ್ನ ಹಾಕೇನಿ. ಒಂದು ಥಿಯರಿ ಕ್ಲಾಸು, ಒಂದು ಪೇಪರ್ ಕಟ್ಟಿಂಗ್ ಕ್ಲಾಸು. ಯಾರ್ಯಾರೆಲ್ಲ ನೋಡಿಲ್ಲ ಆ ಕ್ಲಾಸ್ಗಳನ್ನ ನೋಡಿ ಯೂಸ್ಫುಲ್ ಆಗ್ತೈತಿ. ಕೆಲವೊಂದು ಅಜ್ಜಿಗಳು ಆ ಥರನೂ ಹೊಲಿಸ್ಕೋತಾರ, ಕೆಲವೊಬ್ರು ಈ ಥರನೂ ಹೊಲಿಸ್ಕೋತಾರೆ. ಈ ಥರ ಕ್ಲೋಸ್ ನೆಕ್ ಇದ್ದಾಗ ಹೆಂಗೆ ಕಟ್ ಮಾಡೋದು ಅದನ್ನ ಇವತ್ತು ನಿಮಗೆ ತೋರ್ಸಾತೀನಿ ನೋಡ್ರಿ ಫ್ರೆಂಡ್ಸ್. ಈಗ ನೋಡ್ರಿ, ನಾನು ಮೆಜರ್ಮೆಂಟಿನ ಪ್ರಕಾರ ಅವ್ರದ್ದು ಫುಲ್ ಲೆಂತ್ 14 ಐತಿ. ಈಗ 14ಗೆ ನಾನು ಮಾರ್ಕ್ ಹಾಕೋತೀನಿ. ಫುಲ್ ಲೆಂತ್ 14 ಐತಿ ನೋಡ್ರಿ ಫ್ರೆಂಡ್ಸ್. ಫುಲ್ ಲೆಂತ್ 14 ಐತಿ. ಇದಕ್ಕೊಂದ ಗೆರೆ ಹಾಕೊಂಡ್ಬಿಡ್ತೀನಿ. ಈ ಥರ ನಮ್ಗೆ ಕ್ಲೋಸ್ ನೆಕ್ ಇದ್ದಿದ್ದು ಬ್ಲೌಸ್ಗಳು ಭಾಳ ರೇರ್ ಬರೋದು, ಭಾಳ ಜನ ಇಡಿಸ್ಕೊಳ್ಳಲ್ಲ. ಬಟ್ ಇವನ್ನ ಮೊದಲೆಲ್ಲ ಅಜ್ಜಿಗಳು ಆಮೇಲೆ ವಯಸ್ಸಾದವ್ರು ಇಡಿಸ್ಕೋತಿದ್ರು, ನಮ್ಗೆ ಬ್ಯಾಕ್ ಸೈಡ್ ಏನು ನೆಕ್ಕ ಬೇಡ ಬೇಡ, ಪೂರ್ತಿ ಕ್ಲೋಸ್ ಆಗಿರಲಿ ಅಂತ ಹೇಳ್ತಿದ್ರು. ಬಟ್ ಈಗ ಏನಾಗ್ಬಿಟ್ಟೈತಿ ಅಂದ್ರ ಇದ ಒಂದು ಟ್ರೆಂಡಿ ಬ್ಲೌಸ್ ಆಗ್ಬಿಟ್ಟೈತಿ ನೋಡ್ರಿ. ಈಗ ಎಲ್ಲರೂ ಏನ್ ಮಾಡ್ಬಿಡ್ತಾರ, ಈ ತರ ಬ್ಯಾಕ್ ಸೈಡ್ ಡಿಸೈನ್ ಮಾಡಿಸ್ತಾರ, ಆರಿ ವರ್ಕ್ ಅಥವಾ ಮಷಿನ್ ವರ್ಕ್ ಮಾಡಿಸ್ತಾರ. ಪೂರ್ತಿ ನೆಕ್ ಇಲ್ದನ ಬ್ಲೌಸ್ ಹೊಲಿಸ್ಕೋತಾರ. ಬ್ಯಾಕ್ ಸೈಡ್ ಯಾವ ನೆಕ್ ಬೇಡ ಬೇಡ, ಬ್ಯಾಕ್ ಸೈಡ್ ಪೂರ್ತಿ ನಮ್ಗೆ ಡಿಸೈನ್ ಮಾಡ್ರಿ, ಕ್ಲೋಸ್ ನೆಕ್ ಇಟ್ಟು ಬ್ಲೌಸ್ ಹೊಲಿರಿ ಅಂತಾರ. ಭಾಳ ಟ್ರೆಂಡಿ ಆಗ್ಬಿಟ್ಟೈತಿ ಬ್ಲೌಸು. ಹಳೆ ಕಾಲದ ಬ್ಲೌಸ್ಗಳು ಎಲ್ಲ ಈಗ ಟ್ರೆಂಡಿ ಬ್ಲೌಸಸ್ ಆಗತ್ತಾವು. ಇದ ಒಂದು ಟ್ರೆಂಡಿ ಆಗತೈತಿ. ಈಗೆಲ್ಲ ಹಂಗ ಬಂದ್ಬಿಟ್ಟೈತಲ್ರಿ. ಮೊದ್ಲೇನು ಬ್ಲೌಸಸ್ ಉಟ್ಕೋತಿದ್ರು ಅದು ಈಗೆಲ್ಲ ಟ್ರೆಂಡಿ ಬ್ಲೌಸ್ ಆಗೈತಿ.
ಹೆಂಗೆಂಗೆ ಜನ ಚೇಂಜ್ ಹಾಕ್ಕೊಂತಿರ್ತಾರೆ, ಹೆಂಗೆಂಗೆ ಜನ ಕೇಳ್ಕೊಂತಿರ್ತಾರೆ, ನಾವು ಚೇಂಜ್ ಹಾಕ್ಕೊಂತ ಇರಬೇಕು. ಟೇಲರ್ಸ್ ಅದಾರ, ನಾವು ಹಂಗೆ ಹೊಲ್ಯಾಕ ಟ್ರೈ ಮಾಡ್ತಿರ್ಬೇಕು. ಇವ್ರದ್ದು ಫುಲ್ ಲೆಂತ್ ಇವ್ರದ್ದು 14 ಐತಿ, ಅವ್ರದ್ದು ಶೋಲ್ಡ್ರು 14 ಐತಿ. ಈಗ ನೋಡ್ರಿ, ನಮ್ಗೆ ಕ್ಲೋಸ್ ನೆಕ್ಕಿಂದ ನಾನು ನಿಮ್ಗೆ ಹೇಳಾತಿದ್ದು ಶೋಲ್ಡ್ರ್ ಏನೈತಲ್ಲ ಅವ್ರದ್ದು 14 ಐತಿ. ನಮ್ದು ಕ್ಲೋಸ್ ನೆಕ್ ಇದ್ದಾಗ ಏನು ಮಾಡಬೇಕು, ಬ್ಯಾಕ್ ಸೈಡ್ ಯಾವ ನೆಕ್ ಬೇಡ ಬೇಡ ನಮ್ಗೆ, ಅವಾಗ ಏನು ಮಾಡಬೇಕು, 14ರ ಅರ್ಧ 7 ಆಗ್ತೈತಿ. ನಾವು 7 ಇಡಬಾರ್ದು, 7.5 ಇಡಬೇಕು. ಯಾಕಂದ್ರೆ ಇದ ಒಂದು ನೋಡ್ರಿ, ನಾ ಎಲ್ಲ ಶೋಲ್ಡ್ರದ್ದು ಎಲ್ಲ ಬ್ಲೌಸ್ ಹೊಲೆ ಮುಂದೆ ಶೋಲ್ಡ್ರ್ ಅರ್ಧ ಇಡ್ರಿ ಅಂತಲೇ ಹೇಳಿದ್ದೆ ಬೋಟ್ ನೆಕ್ಕಿಗೆ. ಬಟ್ ಇದು ಕ್ಲೋಸ್ ನೆಕ್ ಇರೋದ್ರಿಂದ ಇನ್ನೂ ಅರ್ಧ ಇಂಚ್ ನೀವು ಜಾಸ್ತಿನೇ ಇಡ್ರಿ, 7 ಇಡಬೇಡ್ರಿ. 14 ಇಂಚ್ ಅಂದ್ರೆ 7 ಆಗ್ತೈತಿ, ಅದ್ರ ಅರ್ಧ 7 ಆದ್ರೆ ನಾವು 7.5 ಇಂಚು ಇಡಬೇಕು. ಯಾಕಂದ್ರೆ ಅರ್ಧ ಇಂಚು ಸ್ಟಿಚಿಂಗ್ ಪರ್ಪಸ್ ಹೋಗ್ಬಿಡ್ತೈತಲ್ಲ. ಆಮೇಲೆ ಕ್ಲೋಸ್ ನೆಕ್ಕು ಯಾವ ನಮ್ಗೆ ಹಿಂದೆ ನೆಕ್ ಇರೋದಿಲ್ಲ, ಜಗ್ದಂಗೆ ಜಗ್ದಂಗೆ ಆಗ್ತಿರ್ತೈತಿ, ನಮಗೆ ಪ್ರಾಬ್ಲಮ್ ಆಗ್ತೈತಿ. ಅದಕ್ಕೆ ನಾವು 7.5 ಇಂಚು ಇಡೋಣಂತ. ಇಲ್ಲಿ ನಾವು 7.5 ಇಂಚು ಇಡೋದು. ನಾವು ಆರ್ಮ್ ಹೋಲ್ ಡೌನಿಂಗ್ ಎಷ್ಟು ಮಾಡೋದು, ಇದ ಒಂದು ನಮಗೆ ಈಗ ಪ್ರಾಬ್ಲಮ್ ಆಗ್ತೈತಿ ನೋಡ್ರಿ. ಆರ್ಮ್ ಹೋಲ್ ಡೌನಿಂಗ್ ಎಷ್ಟು ಮಾಡಬೇಕು, 34 ಸೈಜ್ದವ್ರದ್ದು ಎಷ್ಟು ಮಾಡೋದು ಅಂತ. ಅವ್ರದ್ದು ಒಂದು ಸ್ಲೀವ್ಸ್ ರೌಂಡ್ ಎಷ್ಟೈತಿ ಅಂದ್ರೆ 16 ಇಂಚ್ ಐತಿ ಸ್ಲೀವ್ಸ್ ರೌಂಡ್. ಇದು ನಾನೀಗ 34 ಸೈಜ್ದವ್ರದ್ದು 34, ಈಗ ನಾನು 34 ಸೈಜ್ದವ್ರದ್ದು ಬ್ಯಾಕ್ ನೆಕ್ಕಿಂದು ಕ್ಲೋಸ್ ನೆಕ್ ಡಿಸೈನ್ ನಿಮ್ಗೆ ಕ್ಲೋಸ್ ನೆಕ್ಕಿಂದು ಕಟಿಂಗ್ ಮಾಡಿ ನಿಮ್ಗೆ ತೋರ್ಸಾತೀನಿ. ಇವಾಗ ಇವ್ರದ್ದು ಆರ್ಮ್ ಹೋಲ್ ಡೌನಿಂಗು ಎಷ್ಟು ಮಾಡ್ಕೋಬೇಕು ನಾವು 34 ಸೈಜಿಂದು. ಇದು ಸೀಸ್ ಪೆನ್ಸಿಲೇ ಮಾರ್ಕ್ ಮಾಡ್ಕೋತೀನಿ, ಹೆಚ್ಚು ಕಮ್ಮಿ ಇರಲಿ ಅಂಥೇಳಿ ನಿಮಗೂ ತೋರ್ಸಾಕ. ಈಗ 34 ಸೈಜ್ದವ್ರದ್ದು ನಾವು ಎಷ್ಟು ಡೌನಿಂಗ್ ಮಾಡೋಣ. ಇಲ್ಲಿ ನಾವು ಏನು ಮಾಡೀವಿ, ಶೋಲ್ಡರು 7.5ಗೆ ಮಾರ್ಕ್ ಮಾಡ್ಕೊಂಡಿವಿ. ಇಲ್ಲಿ ನಾವು ಏನು ಮಾಡಬೇಕು, ಆರ್ಮ್ ಹೋಲ್ ಡೌನಿಂಗು 7 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಯಾಕೆ 7 ಇಂಚಿಗೆ ಮಾರ್ಕ್ ಅಂತಂದ್ರೆ ನಮ್ದು ಇದೊಂದು ಶೋಲ್ಡ್ರ್ ಜಾಸ್ತಿ ಐತಿ, ನಾವು ಆರ್ಮ್ ಹೋಲ್ ಡೌನಿಂಗು ಆಟೋಮೆಟಿಕ್ ನಮ್ಗೆ 7 ಇಂಚ್ ಬರತೈತಿ. ನಾರ್ಮಲ್ ನೆಕ್ಗಳಿದ್ರೆ ಬೋಟ್ ನೆಕ್ ಅಥವಾ ರೌಂಡ್ ನೆಕ್ ಇದ್ರೆ 6 ಇಂಚು ಇಡ್ತಿದ್ವಿ. ಇನ್ನು ರೌಂಡ್ ನೆಕ್ ಇದ್ದಾಗೂ 5.5 ಇಂಚ್ ಇಡ್ತಿದ್ವಿ. 34 ಸೈಜ್ದವ್ರಿಗೆ ರೌಂಡ್ ನೆಕ್ ಇತ್ತಂದ್ರೆ 5.5 ಇಡ್ತೇವಿ. ಆಮೇಲೆ ಬೋಟ್ ನೆಕ್ ಇತ್ತಂದ್ರೆ 6, 6.5 ಇಡ್ತೀವಿ. ಬಟ್ ಇಲ್ಲಿ ನಮ್ಮ ಕ್ಲೋಸ್ ನೆಕ್ ಇದ್ದಾಗ 7 ಇಂಚ್ 7 ಇಂಚ್ ಇಡಬೇಕು. ಆಮೇಲೆ 7 ಇಂಚ್ ಇಟ್ಟು ಇಲ್ಲಿ 7.5 ಐತಿ. ನಾವು ಇಲ್ಲಿ ಏನು ಮಾಡಬೇಕು, 7ಗೆ ಮಾರ್ಕ್ ಹಾಕೋಬೇಕು. ಮಾರ್ಕ್ ಹಾಕ್ಕೊಂಡು ಇದನ್ನು ನಾವು ಇದನ್ನ ಪೂರ್ತಿ ಲೈನ್ ಹೊಡ್ಕೊಂಬಿಡೋಣ ಅಂತ ಇದನ್ನ ಜಾಯಿಂಟ್ ಮಾಡ್ಕೊಳ್ಳೋಣ. ಈಗ ನೋಡ್ರಿ, ಇಲ್ಲೇ ನಾವು ಫಿಟ್ಟಿಂಗ್ ಎಷ್ಟೈತಿ, 34 ಸೈಜಿನ ಫಿಟ್ಟಿಂಗ್ ಎಷ್ಟು ಬರ್ತೈತಿ ನಮ್ಗೆ. 34 ಸೈಜಿಂದು ನಮ್ಗೆ ಫಿಟ್ಟಿಂಗು 34 ನಾಲ್ಕನೇ ಭಾಗ ಅಂದರೆ 8.5 ಬರ್ತೈತಿ ನೋಡ್ರಿ. ಈಗ 8.5 ಪ್ಲಸ್ ನಾವೇನು ಮಾಡಬೇಕು, ಒಂದು 1/4 ಇಂಚು ಅಥವಾ ಅರ್ಧ ಇಂಚು ಹೆಚ್ಚಿಗೆ ತೊಗೋಬೇಕು. ಯಾಕಂದ್ರೆ ನಮ್ಗೆ ಲೂಸ್ ಬಿಡ್ಬೇಕು, ಲೂಸ್ ಸ್ವಲ್ಪ ಲೂಸ್ ಆಗಿರ್ಬೇಕು. ಯಾಕಂದ್ರೆ ಇದು ಕ್ಲೋಸ್ ನೆಕ್ ಇರೋದ್ರಿಂದ ನಮ್ಗೆ ಫಿಟ್ಟಿಂಗ್ ಒಳಗೆ ಒಂದು ಸ್ವಲ್ಪ ಲೂಸ್ ಬೇಕು. ಇಲ್ಲಿ 8.5 ಆಗ್ತೈತಿ, 34 ಸೈಜಿಂದು ನಾಲ್ಕನೇ ಭಾಗ 8.5 ಆಗ್ತೈತಿ. ಬಟ್ ನಾವಿಲ್ಲಿ 9 ಇಂಚು ಇಡಾತೇನಿ, 9 ಇಂಚು ಪ್ಲಸ್ 2 ಇಂಚು ಮಾರ್ಜಿನ್.
ಇಲ್ಲಿ ಕೆಳಗಡೆನೂ ಹಂಗೆ 9 ಇಂಚು ಪ್ಲಸ್ 2 ಇಂಚು ಮಾರ್ಜಿನ್. ಯಾಕಂದ್ರೆ ಇಲ್ಲಿ ಕೆಳಗಡೆನ ನಾವೀಗ ಕೆಳಗಡೆನೂ ಟಕ್ಸ್ ಅದು ಹಿಡಿತೇವಲ್ಲ, ಟಕ್ಸ್ ಅದು ಹಿಡಿದಾಗ ನಮಗೆ ನಾರ್ಮಲ್ ಇಲ್ಲೇ ನಮಗೆ ವೆಸ್ಟ್ ಸೈಡ್ ಕಮ್ಮಿ ಆಗ್ಬಿಡ್ತೈತಿ. ಅದಕ್ಕೆ ಸೇಮ್ ಆ್ಯಸ್ it is ಅದು ಎಷ್ಟೈತಿ ಅಷ್ಟೇ ಇಟ್ಟೇನಿ, ಕಮ್ಮಿ ಏನು ಮಾಡಿಲ್ಲ. ಈಗ ನೋಡ್ರಿ ಫ್ರೆಂಡ್ಸ್, ಇದು ನೀಟಾಗಿ ಮಾರ್ಜಿನದ್ದು ಮತ್ತು ಫಿಟ್ಟಿಂಗ್ದು ನಾವು ಮಾರ್ಕ್ ಮಾಡ್ಕೊಂಡಿದ್ದು ಗೆರೆ ಹೊಡೆದೀನಿ, ನಿಮ್ಗೆ ತೋರ್ಸಾತೀನಿ. ಈಗ ನೋಡ್ರಿ, ನಾವು ಇಲ್ಲೇನು ನಾವು ನೆಕ್ ತೆಗಿಯತಿಲ್ಲ, ಜಸ್ಟ್ ನಾವು ಫ್ರಂಟ್ ಸೈಡ್ ಅಷ್ಟ ನೆಕ್ ಬರ್ತೈತಿ. ಬಟ್ ಇಲ್ಲಿ ನಾವು ಒಂದು ಅರ್ಧ ಇಂಚಿಂದ ಹಿಂಗೆ ಜಸ್ಟ್ ಮಾರ್ಕ್ ಮಾಡ್ಕೋಬೇಕು. ಇಲ್ಲಾಂದ್ರೆ ಇದೇನಾಗ್ತೈತಲ್ಲ, ಈ ಪಾರ್ಟ್ ಕುತ್ತಿಗೆಗೆ ಹಿಂದೆ ಹತ್ತದಂಗೆ ಆಗ್ತೈತಿ. ಅವಾಗ ನಾವೇನು ಮಾಡಬೇಕು, ನಮಗೆ ಕ್ಲೋಸ್ ನೆಕ್ ಇರೋದ್ರಿಂದ ನಮ್ಗೆ ಶೋಲ್ಡ್ರ್ ವಿಡ್ತು ಜಾಸ್ತಿ ಇರ್ತೈತಿ, ನೆಕ್ ವಿಡ್ತು ಕಮ್ಮಿ ಇರ್ತೈತಿ. ಅದಕ್ಕೆ ನಾವೇನು ಮಾಡಬೇಕು, ನಾರ್ಮಲ್ ಆಗಿ ನೆಕ್ ವಿಡ್ತ್ನ ನಾವು 3 ಇಂಚು ಅಥವಾ 2.75 ಇಂಚು, 2.5 ಇಂಚ್ ಇಡ್ತಿದ್ವಿ ನಾವು. 2.75 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿನಿ. 34 ಸೈಜ್ ಇರೋದ್ರಿಂದ 2.75 ಇಂಚಿಗೆ ಇದು ಮಾರ್ಕ್ ಮಾಡಿಕೊಂಡು ಇಲ್ಲಿ 1 ಇಂಚಿಗೆ ಏನು ಮಾಡಿದೆ ನೆಕ್ ನಾನು 1 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇಷ್ಟ ನಾನು ಶೇಪ್ ಹಾಕ್ಕೊಳತ್ತೀನಿ. ಇದ ನೋಡ್ರಿ ಇದ್ರದ್ದು ನೆಕ್, ಇದು ಕ್ಲೋಸ್ ನೆಕ್ಕಿಂದು ನಾನು ಬ್ಯಾಕ್ ಸೈಡಿಂದ ಇದು ನಾನು ಮಾರ್ಕ್ ಮಾಡ್ಕೊಳತ್ತೇನಲ್ಲ, ಇದು ಇಷ್ಟ ನೆಕ್ ಬರ್ತೈತಿ. ಇದೇನೈತಲ್ಲ ಇದು ಪೂರ್ತಿ ಏನೈತಲ್ಲ ಇದು ಶೋಲ್ಡರ್ದು ವಿಡ್ತ್ ಬರ್ತೈತಿ. ಈಗ ನಾನು ಇದನ್ನ ಆರ್ಮ್ ಹೋಲ್ ಡೌನಿಂಗ್ ಮಾಡಿದ್ನಲ್ಲ, ಇಲ್ಲಿ ನಾನು ಬಗಲ್ shape arm hole round shape ತೆಗೆದು ನಿಮ್ಗೆ ತೋರಿಸ್ತೇನೆ. ಇದು ಬ್ಯಾಕ್ ಸೈಡಿಂದು ಆರ್ಮ್ ಹೋಲ್ ರೌಂಡ್ ಶೇಪ್ ಇದು. ಈ ಥರ ನಮಗೆ ಕಟಿಂಗ್ ಬಂದಾಗ ನಮಗೆ ಒಬ್ಬೊಬ್ರದ್ದು ಒಂದೊಂದು ಸೈಜ್ ಇರ್ತೈತಿ. ನಾವು ಅವಾಗ ಏನು ಮಾಡಬೇಕು, ಒಮ್ಮೆ ಬಟ್ಟಿ ಮ್ಯಾಗ ಕಟ್ ಮಾಡ್ಕೊಳ್ಳೋ ಹಂಗಿಲ್ಲ, ಈ ಥರ ಪೇಪರ್ ಮ್ಯಾಗ ಕಟ್ ಮಾಡ್ಕೊಂಡನ ನಾವು ಬಟ್ಟಿ ಮ್ಯಾಗ ಕಟ್ ಮಾಡ್ಬೇಕಾಕೈತಿ. ಅದು ಒಂದು ಪೇಪರ್ ಮ್ಯಾಗ ಕಟ್ ಮಾಡಿ ಬಟ್ಟಿ ಮ್ಯಾಗ ಕಟ್ ಮಾಡ್ಕೊಂಡ್ರೆ ನಮ್ಗೆ ಒಂದು ಪ್ಲಸ್ ಪಾಯಿಂಟ್ ನೋಡ್ರಿ, ಏನಾದರೂ ಮಿಸ್ಟೇಕ್ ಇತ್ತಂದ್ರೆ ಪೇಪರ್ ಒಳಗೆ ಗೊತ್ತಾಗ್ತೈತಿ. ಒಮ್ಮೆ ಬಟ್ಟಿ ಮ್ಯಾಗ ಕಟ್ ಮಾಡ್ಕೊಂಡ್ಬಿಟ್ವಿ ಅಂದ್ರೆ ಬಟ್ಟಿನ ಹಾಳಾಗ್ಬಿಡ್ತೈತಿ. ಸುಮ್ಮನೆ ಅದಕ್ಕೆ ಕಸ್ಟಮರ್ ಬಟ್ಟಿ ಇರ್ತಾವಲ್ಲ, ಮೊದ್ಲು ನಾವು ಈ ಥರ ಪೇಪರ್ ಮ್ಯಾಗ ಕಟ್ ಮಾಡ್ಕೊಂಡ್ವಿ ಅಂದ್ರೆ ನಮ್ಗೆ ಗೊತ್ತಾಗ್ತೈತಿ ಈ ಸೈಜಿಗೆ ಇಷ್ಟಿಷ್ಟು ಮೆಜರ್ಮೆಂಟ್ ಅಂತ ಪೇಪರ್ ಮ್ಯಾಗ ಕಟ್ ಮಾಡಿಕೊಂಡು ನಮಗೆಲ್ಲ ಕನ್ಫರ್ಮ್ ಆಗಿಂದ ಇದು ಸೈಜಿಂದು ಸ್ಟಿಚ್ ಮಾಡಿ ನಮ್ಗೆ ಪರ್ಫೆಕ್ಟ್ ಬ್ಲೌಸ್ ಬರ್ತೈತಿ ಅಂತ ನಮಗೆ ಗೊತ್ತಾಗಿಂದ ಏನು ಮಾಡಬೇಕು, ನಾವು ಬಟ್ಟಿ ಮ್ಯಾಗ ಕಟ್ ಮಾಡಿಬಿಟ್ಟು ಇದನ್ನು ಸ್ಟಿಚ್ ಮಾಡಬೇಕು. ಈಗ ಇದನ್ನು ನಾನು ಮೆಜರ್ ಮಾಡಿಬಿಟ್ಟು ನೋಡ್ತೀನಿ. ಅವ್ರದ್ದೊಂದು ಸ್ಲೀವ್ಸ್ದು ರೌಂಡು 16 ಐತಿ, 16 ಅರ್ಧ 8 ಆಗ್ತೈತಿ. ಈಗ ಇದನ್ನು ಮಾರ್ಕ್ ಮಾಡೇನಿ, ಆರ್ಮೋಲ್ ಡೌನಿಂಗ್ 7 ಮಾಡೇನಲ್ಲ. ಈಗ ಇದನ್ನು ಮೆಜರ್ ಮಾಡಿಬಿಟ್ಟು ನೋಡ್ತೀನಿ ಎಷ್ಟು ಬರ್ತೈತೆ ಅಂತ ಹೇಳಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇದು ಎಷ್ಟು ಬಂದೈತಿ ಅಂದ್ರೆ 8 ಇಂಚ್ ಬಂದೈತಿ. ನಮ್ಗೆ ಎಷ್ಟೈತಿ ಆರ್ಮ್ ಹೋಲ್ ರೌಂಡು 16 ಐತಿ. 16 ಅಂದ್ರೆ ನಮಗೆ 8 ಇಂಚ್ ಕರೆಕ್ಟ್ ಬರಬೇಕ ನೋಡ್ರಿ. ಇಲ್ಲಿ ಇನ್ನೊಮ್ಮೆ ಮೆಜರ್ ಮಾಡಿಬಿಟ್ಟು ತೋರಿಸ್ತೀನಿ. ಇಲ್ಲಿ 8 ಇಂಚ್ ನಮಗೆ ಕರೆಕ್ಟ್ ಬಂದೈತಿ. ಮ್ಯಾಗ ಏನಿದು ಕಾಲು ಇಂಚ್ ಅರ್ಧ ಇಂಚ್ ಎಕ್ಸ್ಟ್ರಾ ಬಂದಿರ್ತೈತಲ್ಲ, ಕಾಣ್ಸಾತೈತಿ ಅಂತ ಅನ್ಕೊಂಡೇನಿ. ಇದೇನು 8 ಇಂಚು ಮತ್ತು ಮ್ಯಾಗ ನಮಗೆ ಒಂದು ಅರ್ಧ ಇಂಚು ಕಾಲು ಇಂಚ್ ಎಕ್ಸ್ಟ್ರಾ ಬಂದೈತಲ್ಲ, ಇದೇನಾಗ್ತೈತಿ ಅಂದ್ರೆ ಸ್ಟಿಚಿಂಗ್ ಪರ್ಪಸ್ ಹೋಗ್ತೈತಿ. ಅದನ್ನ ನಾವು ಲೆಕ್ಕ ಹಿಡಿಯೋಂಗಿಲ್ಲ. ಈ ಸ್ಟಿಚಿಂಗ್ ಪರ್ಪಸ್ ನಮಗೆ ಇಷ್ಟು ಹೋಗತೈತಿ, ಇದಿಷ್ಟು ಹೋಗ್ತೈತ್ರಿ. ಇದು ಸ್ಟಿಚಿಂಗಿಗೆ ನಮಗೆ ಇಷ್ಟು ಹೋಗ್ತೈತಿ. ಸ್ಟಿಚಿಂಗಿಗೆ ಹೋದ್ರ ನಮ್ಗೆ ಇಲ್ಲಿಂದ ಇಲ್ಲಿಗೆ ರೌಂಡ್ ನಮ್ಗೆ ಎಷ್ಟು ಬರ್ತೈತಿ, ಕರೆಕ್ಟ್ 8 ಬಂದೈತಿ. ಅಂದ್ರೆ 8ರದ್ದು ಡಬಲ್ ಎಷ್ಟು ಆತ, 16 ಆತ. ಅವ್ರದ್ದು ಒಂದು ಆರ್ಮ್ ಹೋಲ್ ರೌಂಡಿಂಗು 16 ಐತಲ್ರಿ. ಅಂದ್ರೆ ನಾವೇನು ಅನ್ಕೋಬೇಕಂದ್ರೆ ಇದು ಪರ್ಫೆಕ್ಟ್ ಕಟ್ಟಿಂಗ್ ಐತಿ ಅಂತ ತಿಳ್ಕೊಬೇಕು. ಈಗ ಇದನ್ನ ನಾನು ಮೊದ್ಲ ಸೀಸ್ ಪೆನ್ಸಿಲ್ಲೇ ನಿಮಗೆ ಮಾರ್ಕ್ ಮಾಡಿ ತೋರಿಸಿದೆ. ಈಗ ಇದು ಪರ್ಫೆಕ್ಟ್ ಕಟ್ಟಿಂಗ್ ಐತಿ, ನಿಮಗೆ ಮಾರ್ಕರ್ಲೆ ಮಾರ್ಕ್ ಮಾಡಿ ತೋರಿಸ್ತೀನಿ, ನಿಮ್ಗೆ ಇದು ಕರೆಕ್ಟ್ ಕಾಣಿಸ್ತೈತಿ. ಈಗ ನೋಡ್ರಿ, ಮಾರ್ಕರ್ಲೆ ಇದು ಮಾರ್ಕ್ ಮಾಡಿ ತೋರಿಸ್ತಾರೆ. ಅಂದ್ರೆ ಇದು ಒಂದು ಮೆಜರ್ಮೆಂಟ್ ಪರ್ಫೆಕ್ಟ್ ಐತಿ ಅಂತ ನಾವು ಅನ್ಕೋಬೇಕು. ಇಲ್ಲಿ ನಾವು ಅವ್ರದ್ದು ಒಂದು ಶೋಲ್ಡ್ರ್ 14 ಇತ್ತಂದ್ರೆ ಅದ್ರ ಅರ್ಧ 7 ಆಗ್ತೈತಿ. ನಾವು ಕ್ಲೋಸ್ ನೆಕ್ ಇಡೋ ಮುಂದೆ ಏನು ಮಾಡಬೇಕು, 7 ಇಡಬಾರ್ದು, 7.5 ಇಡಬೇಕು, ಅರ್ಧ ಇಂಚ್ ಹೆಚ್ಚಿಗೆ ಇಡ್ಬೇಕು. ಆಮೇಲೆ ಡೌನಿಂಗ್ ಏನು ಮಾಡ್ಬೇಕು ನಾವು 34 ಸೈಜ್ದವ್ರದ್ದು 6.5 ಇಡಬಾರ್ದು, ಡೌನಿಂಗ್ ಇನ್ನೂ ಅರ್ಧ ಇಂಚ್ ಹೆಚ್ಚಿಗೆ ಅಂದ್ರೆ 7ಗೆ ನಾವು ಡೌನಿಂಗ್ ಮಾಡ್ಬೇಕು. ಡೌನಿಂಗ್ ಮಾಡಿ ಅವ್ರದ್ದೊಂದು ಫಿಟ್ಟಿಂಗ್ದು ಮಾರ್ಕ್ ಮಾಡಿ, ಫಿಟ್ಟಿಂಗ್ ಒಳಗೂ ಅರ್ಧ ಇಂಚ್ ಹೆಚ್ಚಿಗೆ ತೊಗೊಂಡು ಫಿಟ್ಟಿಂಗ್ ಮಾರ್ಕ್ ಮಾಡಿ ನಾವು ಆರ್ಮ್ ಹೋಲ್ದು ಶೇಪ್ ಹಾಕ್ಬೇಕು. ಈ ಥರ ಆರ್ಮ್ ಹೋಲ್ ಶೇಪ್ ಹಾಕಿದೆ. ಈ ಒಂದು ಆರ್ಮ್ ಹೋಲ್ ಶೇಪ್ನ ನಾನು ಮೆಜರ್ ಮಾಡಿಬಿಟ್ಟು ನೋಡಿದ್ರೆ ಅವ್ರದ್ದು ಪರ್ಫೆಕ್ಟ್ ಆರ್ಮ್ ಹೋಲ್ ರೌಂಡ್ ಎಷ್ಟೈತಿ ಅದಕ್ಕೆ ಪರ್ಫೆಕ್ಟ್ ಇದು ಮೆಜರ್ಮೆಂಟ್ ಐತಿ. ಇದು ನಮ್ಮದು ಬ್ಯಾಕ್ ಪಾರ್ಟಿಂದು ಕ್ಲೋಸ್ ನೆಕ್ಕಿಂದು ಕಟ್ಟಿಂಗು 34 ಸೈಜ್ದವ್ರದ್ದು. ಈಗ ಇದು ನಾವೇನು ಮಾಡಬೇಕು, ಮಿಡಲ್ ಪಾರ್ಟು ಕರೆಕ್ಟ್ ನಮಗಿದು ಶೋಲ್ಡ್ರದ್ದು ವಿಡ್ತ್ ಏನು ಯಾವಾಗಿದ್ರು ಇದು ಜಾಸ್ತಿ ಇರ್ತೈತಿ. ಇದ್ರದ್ದು ಮಿಡಲ್ ಪಾರ್ಟಿಗೆ ನಾವೇನು ಮಾಡಬೇಕು, ಕರೆಕ್ಟ್ ನಮಗೆ ಮಾರ್ಕ್ ಮಾಡ್ಕೊಂಡು ಇಲ್ಲೇನೈತಲ್ಲ ಇಲ್ಲಿ ಕರೆಕ್ಟ್ ನಮ್ಗೆ ಶೋಲ್ಡರ್ ಮಿಡಲ್ ಪಾರ್ಟಿಂತ್ರ ಇಲ್ಲಿ ಮಿಡಲ್ ನೋಡ್ಕೊಂಡು ನಾವು ಬ್ಯಾಕ್ ಸೈಡಿಂದ ನಮ್ಗೆ ಒಂದು 3 ಅಥವಾ 3.5 ಇಂಚಿಂದ ನಮ್ಗೆ ಇಲ್ಲಿ ಬ್ಯಾಕ್ ಟಕ್ಸ್ ಬರ್ತೈತಿ. ಈ ಬ್ಯಾಕ್ ಟಕ್ಸ್ನು ಏನು ಮಾಡ್ಬೇಕು ನಾವು ಅರ್ಧ ಇಂಚಿಂದು ನಾವು ಟಕ್ಸ್ ಹಿಡಿಬೇಕು. ಈ ಥರ ಅರ್ಧ ಇಂಚಿಂದ ನಾವು ಟಕ್ಸ್ ಹಿಡಿಬೇಕು. ಇದು ನೋಡ್ರಿ, ಇಲ್ಲೇನು ನೆಕ್ ಬರೋದಿಲ್ಲ, ಇದು ಒಂದು ಕ್ಲೋಸ್ ನೆಕ್. ಬ್ಯಾಕ್ ಪಾರ್ಟಿಂದು ನಮಗ ಕ್ಲೋಸ್ ನೆಕ್ ನಾವು ಕಟ್ ಮಾಡಿದ್ವಿ. ಇವಾಗ ಇದನ್ನ ಕಟ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಪೇಪರ್ ಕಟ್ಟಿಂಗ್ ಯಾವಾಗಲೂ ನಾವು ಬಟ್ಟಿ ಕಟ್ ಮಾಡೋ ಕತ್ರಿಲೆ ಕಟ್ ಮಾಡಬಾರ್ದು, ಈ ಥರ ಯಾವುದಾದ್ರೂ ಬೇರೆ ಕತ್ರಿಲೆ ನಾವು ಕಟ್ ಮಾಡ್ಬೇಕು. ಈಗ ನೋಡ್ರಿ ಫ್ರೆಂಡ್ಸ್, ನಾನು ಬ್ಯಾಕ್ ಪಾರ್ಟಿಂದ ಏನೈತಲ್ಲ ಇದು 34 ಸೈಜಿಂದು ಕ್ಲೋಸ್ ನೆಕ್ಕಿಂದು ಮಾರ್ಕ್ ಮಾಡಿ ನಿಮ್ಗೆ ತೋರಿಸಿದೆ. ಇದನ್ನ ಕಟ್ಟಿಂಗು ಮಾಡೇನಿ. ಈ ಥರ ನಮ್ಗೆ ಬ್ಯಾಕ್ ಪಾರ್ಟ್ ಇದ್ದು ಕಟ್ ಮಾಡಿದೆ, ಇದು ಪರ್ಫೆಕ್ಟ್ ಸೈಜ್ ಐತಿ. ಇದನ್ನ ನಾನು ಏನು ಮಾಡ್ತೀನಿ ಇವಾಗ ಫ್ರಂಟ್ ಪಾರ್ಟ್ ಹೆಂಗೆ ಮಾರ್ಕಿಂಗ್ ಮಾಡ್ಕೊಂಡು ಕಟ್ ಮಾಡ್ಬೇಕಂತ ತೋರಿಸ್ತೇನೆ. ಈ ಥರ ಬ್ಯಾಕ್ ಪಾರ್ಟ್ ನಾವು ಕಟ್ ಮಾಡ್ಕೊಂಡಿಂದ ಫ್ರಂಟ್ ಪಾರ್ಟ್ ನೋಡ್ರಿ, ಇಲ್ಲಿ ಈ ಥರ ಫ್ರಂಟ್ ಪಾರ್ಟು ಇದ್ರ ಮ್ಯಾಗ ಬ್ಯಾಕ್ ಪಾರ್ಟ್ನ ಫ್ರಂಟ್ ಪಾರ್ಟಿನ ಮ್ಯಾಗ ಇಟ್ಕೊಂಡು ಇದು ಆ್ಯಸ್ it is ಇದು ಹೆಂಗೈತಲ್ಲ ಹಿಂಗೆ ನಾನು ಮಾರ್ಕ್ ಮಾಡ್ಕೊಳತ್ತೀನಿ. ಇಲ್ಲಿ ಶೋಲ್ಡ್ರ್ ಕಡೆ ನಾವು ಎಷ್ಟೆಷ್ಟು ಬಿಟ್ಕೊಂಡೇವಿ, ಇಲ್ಲಿ ನೆಕ್ ವಿಡ್ತಿಗೆ ಎಷ್ಟಿಗೆ ನಾವು ಮಾರ್ಕ್ ಮಾಡೇವಿ, ಇದನ್ನು ಮಾರ್ಕ್ ಮಾಡ್ಕೊಳ್ಳೋದು. ಅದಾದಮೇಲೆ ಏನು ಮಾಡ್ಬೇಕು ನಾವು, ಇದು ಆರ್ಮ್ ಹೋಲ್ದು ರೌಂಡು ಇದು ಎಷ್ಟೈತಿ ಆ್ಯಸ್ it is ಮೊದ್ಲು ಇದು ಎಷ್ಟೈತಿ ಇಷ್ಟ ಮಾರ್ಕ್ ಮಾಡ್ಕೊಳ್ಳೋಣ. ಅದಾದ್ಮೇಲೆ ನಾವು ಫ್ರಂಟ್ ಪಾರ್ಟಿಂದು ಮಾರ್ಕ್ ಮಾಡ್ಕೊಳ್ಳೋಣ ಅಂತ ನಿಮಗೆ ತೋರಿಸ್ತೇನೆ. ಫ್ರಂಟ್ ಪಾರ್ಟಿಂದ ಏನಾಗ್ತೈತಿ ಅಂದ್ರೆ ಒಂದು ಅರ್ಧ ಇಂಚು ಕಾಲು ಇಂಚು ಒಳಗೆ ಬರ್ತೈತಿ, ಜಾಸ್ತಿ ಇಲ್ಲ. ಜಾಸ್ತಿ ತೊಗೊಂಡ್ಬಿಟ್ರೆ ಅಂದ್ರೆ ಜಗ್ದಂಗೆ ಜಗ್ದಂಗೆ ಆಗ್ತೈತಿ ನಮ್ಗೆ ಆರ್ಮ್ ಹೋಲ್ ಒಳಗೆ, ಆರ್ಮ್ ಹೋಲ್ ರೌಂಡ್ ಒಳಗೆ. ಈಗ ಇದು ಆ್ಯಸ್ it is ಇದು ಹೆಂಗೈತಿ ಹಿಂಗೆ ಮಾರ್ಕ್ ಮಾಡ್ಕೊಂಡ್ವಿ, ಇಲ್ಲಿನೂ ಮಾರ್ಕ್ ಮಾಡ್ಕೋತೀನಿ. ಈಗ ನೋಡ್ರಿ, ಇದು ಮಾರ್ಕ್ ಮಾಡ್ಕೊಂಡಿಂದ ಇದನ್ನ ಸ್ವಲ್ಪ ತೆಗಿಯೋದು. ಈಗ ನೋಡ್ರಿ, ಇದು ಫ್ರಂಟ್ ಪಾರ್ಟಿಂದ ಇದು ಮಾರ್ಕ್ ಮಾಡ್ಕೊಂಡೆ. ಇವಾಗ ಏನು ಮಾಡಬೇಕು, ಇಲ್ಲಿ ಫ್ರಂಟ್ ಪಾರ್ಟಿಗೆ ಇಲ್ಲಿ 1 ಇಂಚು ಒಳಗೆ ತಗೋಬೇಕು, 1 ಇಂಚು ಮೈನಸ್ ಮಾಡ್ಬೇಕು. ಬ್ಯಾಕ್ ಪಾರ್ಟ್ ಲೆಂತ್ಗಿಂತ ಏನು ಮಾಡಬೇಕು, ಇದು ಬ್ಯಾಕ್ ಪಾರ್ಟ್ ಲೆಂತ್ಗಿಂತನೂ 1 ಇಂಚು ಒಳಗೆ ತಗೊಂಡು ಒಂದ ಗೆರೆ ಹಾಕೊಳ್ಳೋದು. ಈಗ ನಮಗೆ ಬ್ಯಾಕ್ ಸೈಡ್ ಕ್ಲೋಸ್ ನೆಕ್ ಇದ್ದು ಫ್ರಂಟ್ ಸೈಡ್ ನಮ್ಗೆ 4 ಟಕ್ಸಿನ ಬ್ಲೌಸ ಹೊಲಿ ಅನ್ನೋರು ಭಾಳ ಜನ ಇರ್ತಾರೆ. ಅವಾಗ ನಾವು ಈ ಥರ ಮೆಸರ್ಮೆಂಟ್ ತಗೋಬೇಕು. ಅಂದ್ರೆ ನಮ್ಗೆ 1 ಇಂಚ್ ಒಳಗೆ ತಗೊಂಡು ತಳಗಡೆ ಇಲ್ಲಿ ಕ್ರಾಸ್ ಪಟ್ಟಿ ಹಚ್ಬೇಕು. ಅಥವಾ ನಮಗೆ ಬ್ಯಾಕ್ ಸೈಡ್ ಕ್ಲೋಸ್ ನೆಕ್ ಇರಲಿ, ಫ್ರಂಟ್ ಸೈಡ್ ನಮಗೆ ಬೋಟ್ ನೆಕ್ ಇಟ್ಟು ಹೊಲಿರಿ ಅಂತ ಬೋಟ್ ನೆಕ್ ಅಂದಾಗ ಅದ್ರದ್ದು ಮೆಸರ್ಮೆಂಟು ಚೇಂಜ್ ಇರ್ತೈತಿ. ಆಮೇಲೆ ನಮಗೆ ಬ್ಯಾಕ್ ಸೈಡ್ ಕ್ಲೋಸ್ ನೆಕ್ ಇರಲಿ, ಫ್ರಂಟ್ ಸೈಡು ಇಲ್ಲಿ ಏನೈತಲ್ಲ ಒಂದೇ ಟಕ್ಸ್ ಇಟ್ಬಿಟ್ಟು ನೀವು ಕಪ್ಸ್ ಹಚ್ಚ್ರಿ ಅಂದ್ರೆ ಇಲ್ಲಿ ಒಂದೇ ಟಕ್ಸ್ ಇಟ್ಬಿಟ್ಟು ಕಪ್ಸ್ ಹಚ್ಬೇಕು. ಅವಾಗ ಇದೇನು ಒಳಗೆ ತೊಗೊಳೋದು ಮೈನಸ್ ಮಾಡೋದು ಏನಿರೋದಿಲ್ಲ. ಆ್ಯಸ್ it is ಇದು ಬ್ಯಾಕ್ ಸೈಡಿಂದು ಲೆಂತ್ ಏನಿರ್ತೈತಲ್ಲ, ಇದು ಬ್ಯಾಕ್ ಸೈಡಿಂದ ಏನು ಲೆಂತ್ ಇರ್ತೈತಲ್ಲ ಇದು ಎಷ್ಟೈತಿ ಅಷ್ಟ ತೊಗೊಂಡ್ಬಿಟ್ಟು ಇಲ್ಲೇನು ಮಾಡಬೇಕು, ಫ್ರಂಟ್ ಸೈಡು 1 ಟಕ್ಸ್ ಇಟ್ಟು ನಾವು ಕಪ್ಸ್ ಅಟ್ಯಾಚ್ ಮಾಡೋದು. ಬಟ್ ಇಲ್ಲಿ ನಾ ಏನು ಮಾಡತ್ತೀನಿ, ಫ್ರಂಟ್ ಸೈಡು 4 ಟಕ್ಸಿಂದು ನಿಮಗೆ ಮಾರ್ಕ್ ಮಾಡಿ ತೋರ್ಸಾತೀನಿ. ಈಗ ಬ್ಯಾಕ್ ಸೈಡ್ಗಿಂತ 1 ಇಂಚ್ ಒಳಗೆ ತೊಗೊಂಡು ಇದೇನೈತಲ್ಲ ನಮಗೆ ಫ್ರಂಟ್ ಸೈಡು ಫ್ರಂಟ್ ಪಾರ್ಟಿಂದು ಲೆಂತ್ ಆಗ್ತೈತಿ, ಫುಲ್ ಲೆಂತು. ಈಗ ನೋಡ್ರಿ ಫ್ರೆಂಡ್ಸ್, ಇಲ್ಲೇ ನಮ್ಗೆ ಶೋಲ್ಡ್ರದು ಮಾರ್ಕಿಂಗು, ಆಮೇಲೆ ಇಲ್ಲಿ ನೆಕ್ ವಿಡ್ತು ಎಷ್ಟೈತಿ, 2.75 ಇಂಚ್ ಐತಿ. ಶೋಲ್ಡ್ರ್ ವಿಡ್ತು ಮಿಕ್ಕಿದ್ದು ಶೋಲ್ಡ್ರ್ ವಿಡ್ತ್ ಐತಿ. ಈಗ ನೋಡ್ರಿ, ನಾನು ಆರ್ಮ್ ಹೋಲ್ದು ರೌಂಡ್ ಮಾರ್ಕ್ ಮಾಡ್ಕೊಂಡಿದ್ದೆ ಬ್ಯಾಕ್ ಸೈಡಿಂದು. ಇದ್ರಕ್ಕಿಂತ ನಾ ಏನು ಮಾಡ್ತೀನಿ, ಇದು ಬ್ಯಾಕ್ ಸೈಡಿಂದ ಮಾರ್ಕಿಂಗ್ ಐತಲ್ಲ, ನಮಗೆ ಫ್ರಂಟ್ ಸೈಡಿನ ಮಾರ್ಕಿಂಗ್ ಬೇಕಂದ್ರೆ ಒಂದು 1/4 ಇಂಚು ಅರ್ಧ ಇಂಚು ಒಳಗೆ ತೊಗೊಂಡು ನಾವೀಗ ಮಾರ್ಕಿಂಗ ಮಾಡ್ಕೊಳ್ಳೋದು.
ಈಗ ನೋಡ್ರಿ ಫ್ರೆಂಡ್ಸ್, ನಾನಿಲ್ಲಿ ಫ್ರಂಟ್ ಪಾರ್ಟಿಂದ ಒಂದು 1/4 ಇಂಚು ಒಳಗೆ ತೊಗೊಂಡು ಇಲ್ಲಿ ಮಾರ್ಕಿಂಗ್ ಮಾಡ್ಕೊಳತ್ತೀನಿ. ಇದು ನಮ್ಗೆ ಆರ್ಮ್ ಹೋಲ್ ಶೇಪ್ ಮಾಡೋಕೆ ನಾವು ಆರ್ಮ್ ಹೋಲ್ದು ಸ್ಕೇಲ್ ತೊಗೊಂಡು ಮಾರ್ಕಿಂಗ್ ಮಾಡ್ಕೋಬೋದು, ಅಥವಾ ನನಗೆ ಪ್ರಾಕ್ಟೀಸ್ ಐತಿ ನಾನು ಹಂಗೆ ಮಾರ್ಕಿಂಗ್ ಮಾಡ್ತಿರ್ತೇನೆ. ನೀವೇನು ಮಾಡಿರಿ, ಆರ್ಮ್ ಹೋಲ್ದು ರೌಂಡ್ ಶೇಪ್ ತೊಗೊಂಡು ಈ ಥರ ಆರ್ಮ್ ಹೋಲ್ದು ಸ್ಕೇಲ್ ತೊಗೊಂಡು ಈ ಥರ ನೀವು ಶೇಪ್ ಹಾಕೋಬೋದು. ಅರ್ಧ ಇಂಚು ಅಥವಾ 1/4 ಇಂಚು ನಮ್ಗೆ ಫ್ರಂಟ್ ಪಾರ್ಟಿಂದು ಬ್ಯಾಕ್ ಪಾರ್ಟ್ಗಿಂತ ಒಳಗೆ ಬರ್ತೈತಿ. ಈಗ ನೋಡ್ರಿ, ನಾವು ಏನು ಮಾಡಿದ್ವಿ, ಇಲ್ಲಿ ನೆಕ್ ಬಿಡ್ತು 2.75 ಇಂಚಿಗೆ ಮಾರ್ಕ್ ಮಾಡಿವಿ. ಇನ್ನು ಮಿಕ್ಕಿದ್ದೇನೈತಲ್ಲ ಇದು ಶೋಲ್ಡ್ರ್ ಬಿಡ್ತಂತ ಬಿಟ್ಟೇವಿ. ಈಗೇನು ಮಾಡಬೇಕು, ಅವ್ರದ್ದು ಫ್ರಂಟ್ ನೆಕ್ ಎಷ್ಟೈತಿ ಅಂದ್ರೆ 6.5 ಇಂಚ್ ಐತಿ. ನಾರ್ಮಲ್ ಆಗಿ ನಾವು ಹೆಂಗೆ ಫ್ರಂಟ್ ಪಾರ್ಟಿಂದು ನೆಕ್ಕಿಂದು ನಾವು ಮಾರ್ಕಿಂಗ್ ಮಾಡ್ತೀವಲ್ಲ, ಆ ಥರ 6.5 ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ನಾವು ಇದನ್ನೊಂದು ಶೇಪ್ ತಕ್ಕೊಳ್ಳೋದು. ಇದು ಫ್ರಂಟ್ ಪಾರ್ಟಿಂದ ನಾರ್ಮಲ್ ಹೆಂಗೆ ನಾವು ರೌಂಡ್ ನೆಕ್ ಇಟ್ಟಾಗೂ ಶೇಪ್ ತಕ್ಕೋತೇವಲ್ಲ, ಆ ರೀತಿ ನಾವು ಫ್ರಂಟ್ ಪಾರ್ಟಿಂದು ಶೇಪ್ ತಕ್ಕೊಳ್ಳೋದು. ಆದ್ರೆ ಬ್ಯಾಕ್ ಮಾತ್ರ ಕ್ಲೋಸ್ ನೆಕ್ ಇರ್ತೈತಿ. ಈ ಥರ ಬ್ಲೌಸ್ಗಳನ್ನು ಭಾಳ ಜನ ವಯಸ್ಸಾದವರು ಹೊಲಿಸ್ಕೋತಾರ. ಈಗ ನಾ ಮೊದಲು ನಿಮ್ಗೆ 60 ವರ್ಷದ ಮೇಲ್ಪಟ್ಟವ್ರು ಬ್ಲೌಸ್ ಹೆಂಗೆ ಹೊಲಿಸ್ಕೋತಾರ ಅಂತ ಹೇಳಿ ಒಂದು 2 ವಿಡಿಯೋ ಹಾಕೀನಿ, ಒಂದು ಥಿಯರಿ ಕ್ಲಾಸ್ ವಿಡಿಯೋ, ಒಂದು ಕಟಿಂಗ್ ವಿಡಿಯೋ ಹಾಕೀನಿ. ಆ ಥರನೂ ಹೊಲಿಸ್ಕೋತಾರ ಮತ್ತು ಈ ಥರನೂ ಹೊಲಿಸ್ಕೋತಾರ. ಇವನ್ ಈಗ ವಯಸ್ಸಾದವ್ರಕ್ಕಿಂತನೂ ಟ್ರೆಂಡಿ ಆಗಿಬಿಟ್ಟೈತೆ ನೋಡ್ರಿ ಈ ಒಂದು ಬ್ಲೌಸು. ಭಾಳ ಜನ ಏನು ಮಾಡ್ತಾರೆ, ಬ್ಯಾಕ್ ಸೈಡ್ ಡಿಸೈನ್ ಮಾಡಿಸ್ಕೊಂಡು ಈ ಥರ ಬ್ಲೌಸ್ನ ಹೊಲಿಸ್ಕೋತಾರ. ಭಾಳ ಮಸ್ತ್ ಅನ್ನಿಸ್ತಾವು, ಚಲೋ ಅನ್ನಿಸ್ತೈತಿ. ಈಗ ನೋಡ್ರಿ, ಇಲ್ಲಿ 3 ಇಂಚಿಗೆ ಮಾರ್ಕ್ ಮಾಡಿ, ಇಲ್ಲಿ 1.25 ಇಂಚಿಗೆ ಮಾರ್ಕ್ ಮಾಡಿ ನಾನು ಒಂದು ಕ್ರಾಸ್ ಪಟ್ಟಿದು ಶೇಪ್ ತಕ್ಕೊಳತ್ತೀನಿ ನೋಡ್ರಿ. ನಾನಿಲ್ಲಿ ಒಂದು ಕ್ರಾಸ್ ಪಟ್ಟಿ ಶೇಪ್ ತಕ್ಕೊಳತ್ತೀನಿ. ಇದು ಫ್ರಂಟ್ ಪಾರ್ಟಿಂದಲ್ಲ, ನಾನು ಫ್ರಂಟ್ ಪಾರ್ಟ್ 4 ಟಕ್ಸಿಂದ ನಿಮ್ಗೆ ಮಾಡತ್ತೀನಿ. ಇಲ್ಲಿ ಈಗ ಕ್ರಾಸ್ ಪಟ್ಟಿ ಶೇಪ್ ತಗೊಂಡೆ, ಇಲ್ಲಿ ಕೆಳಗಡೆ ಎಲ್ಲ ಕ್ರಾಸ್ ಪಟ್ಟಿ ಬರ್ತೈತಿ. ಇದು ನೋಡ್ರಿ ಕಂಪ್ಲೀಟಾಗಿ ನಮ್ಮ ಫ್ರಂಟ್ ಪಾರ್ಟಿಂದು ನಮ್ಗೆ ಕಟಿಂಗ್ ರೆಡಿ ಆಗ್ತಿದ್ದು. ಇವಾಗ ಇದನ್ನ ಕಟ್ ಮಾಡಿ ನಾವು ಟಕ್ಸ್ ಪಾಯಿಂಟ್ ಹಾಕ್ಬಿಟ್ವಿ ಅಂದ್ರೆ ಪರ್ಫೆಕ್ಟ್ ಆಗ್ತೈತಿ. ಇದು ಕಟ್ ಮಾಡಿ ನಿಮ್ಗೆ ಟಕ್ಸ್ ಪಾಯಿಂಟಿಂದ ಎಕ್ಸ್ಪ್ಲೈನ್ ಮಾಡಿ ಇದನ್ನ ನೋಡ್ರಿ ಫ್ರೆಂಡ್ಸ್. ಈಗ ಫ್ರಂಟ್ ಪಾರ್ಟ್ ಕಟ್ ಮಾಡಿಬಿಟ್ಟು ನಾನು 4 ಟಕ್ಸ್ನು ಮಾರ್ಕ್ ಮಾಡೀನಿ. ಈ ಥರ ನಾವು 4 ಟಕ್ಸ್ನ ಮಾರ್ಕ್ ಮಾಡ್ಬೋದು. ನಿಮ್ಗೆ 4 ಟಕ್ಸಿಂದ ಡೌಟ್ ಇತ್ತಂದ್ರೆ ಮಾರ್ಕಿಂಗ್ ನಂದು ಚಾನಲ್ದಾಗ ವಿಸಿಟ್ ಮಾಡಿಬಿಟ್ಟು ನೋಡಿರಿ. ಫ್ರಂಟ್ ಪಾರ್ಟಿಂದು 4 ಟಕ್ಸ್ ಮಾರ್ಕಿಂಗ್ ಮಾಡೋದು ಹೆಂಗೆ, ಯಾವ್ಯಾವ ಸೈಜ್ದವ್ರಿಗೆ ಎಷ್ಟೆಷ್ಟು ಮಾರ್ಕಿಂಗ್ ಮಾಡ್ಬೇಕಂತ ಒಂದು ವಿಡಿಯೋ ಹಾಕೀನಿ. ಹೋಗ್ಬಿಟ್ಟು ವಿಸಿಟ್ ಮಾಡಿಬಿಟ್ಟು ನೋಡಿರಿ. ಸುಮಾರು ವಿಡಿಯೋಸ್ ಅದಾವು ಟೇಲರಿಂಗಿಗೆ ಸಂಬಂಧಪಟ್ಟಂಗೆ, ಆರಿ ವರ್ಕಿಗೆ ಸಂಬಂಧಪಟ್ಟಂಗೆ, ಮಷಿನ್ ವರ್ಕಿಗೆ ಸಂಬಂಧಪಟ್ಟಂಗೆ ಎಲ್ಲ ವಿಡಿಯೋಸ್ಗಳನ್ನ ಹಾಕ್ತಿರ್ತೇನೆ ನಾನು ನನ್ನ ಚಾನಲ್ದಾಗ. ಈಗ ನೋಡ್ರಿ, ಇದು ಬ್ಯಾಕ್ ಪಾರ್ಟಿಗೆ ತಕ್ಕಂಗನ ನಾನು ಫ್ರಂಟ್ ಪಾರ್ಟ್ನು ರೆಡಿ ಮಾಡೀನಿ. ಇದ್ರದ್ದು ಒಂದು ಶೋಲ್ಡ್ರು ಇದೇ ಥರ ಇಷ್ಟ ದೊಡ್ಡದು ಬರ್ತೈತಿ, ಶೋಲ್ಡ್ರ್ ಬಿಡ್ತು. ನೆಕ್ ಮಾತ್ರ ಸಣ್ಣದು ಬರ್ತೈತಿ. ಬ್ಯಾಕ್ ಸೈಡ್ ಕ್ಲೋಸ್ ಇರ್ತೈತಿ, ಫ್ರಂಟ್ ಸೈಡ್ ಬೇಕಾದ್ರೆ ನಾವು ಈ ಥರ ಡೀಪ್ ಇಟ್ಕೋಬೋದು. ಈ ಥರ ನಮ್ಮದು back part close neck ಈ ಥರ ರೆಡಿ ಆಯ್ತು. ಆಮೇಲೆ ಫ್ರಂಟ್ ಪಾರ್ಟು ನಮ್ಮದು ಈ ಥರ ರೆಡಿ ಆಯ್ತು ನೋಡ್ರಿ. 4 ಟಕ್ಸಿಂದು ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡಿ ನಾವು ಇದನ್ನು ಸ್ಟಿಚ್ ಮಾಡ್ಬೋದು. ನಾನು 34 ಸೈಜಿಂದು ಬ್ಯಾಕ್ ಕ್ಲೋಸ್ ನೆಕ್ ನಿಮ್ಗೆ ಬ್ಲೌಸ್ ಕಟ್ಟಿಂಗ್ನ ಪೇಪರ್ ಕಟ್ಟಿಂಗ್ ಮಾಡಿ ನಿಮ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡೇನಿ ಅಂತ ನಾನು ಅನ್ಕೊಂಡೇನಿ. ಇದ್ರೊಳಗೆ ಏನಾರ ಡೌಟ್ಸ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi fashion tech. Kannada ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.